ಆ ಮಂತ್ರದ ಹಾಳೆಯನ್ನು ಒಂದು ರಾತ್ರಿ ನಿಮ್ಮ ತಲೆ ದಿಂಬಿನ ಕೆಳಗೆ ಅಥವಾ ನಿಮ್ಮ ಜೇಬಿನ ಒಳಗೆ ಇಟ್ಟುಕೊಂಡು ಮಲಗಬೇಕಾಗುತ್ತದೆ. ಕೇವಲ ಎರಡು ನಿಮಿಷದಲ್ಲಿ ಈ ಸಂಭೋಗ ವಶೀಕರಣ ಮಂತ್ರದಿಂದ ನೀವು ತುಂಬ ಪ್ರೀತಿಸಿದ ವ್ಯಕ್ತಿಯನ್ನು ನಿಮ್ಮ ವಶದಲ್ಲಿ ಮಾಡಿಕೊಳ್ಳಿ. ಹೌದು ಸ್ನೇಹಿತರೆ, ಈ ಸಂಭೋಗ ವಶೀಕರಣ ಮಂತ್ರದಿಂದ ನೀವು ಇಷ್ಟಪಟ್ಟ ವ್ಯಕ್ತಿ ನಿಮ್ಮ ವಶದಲ್ಲಿ ಅತಿ ಬೇಗನೆ ಆಗುತ್ತಾನೆ. ನೋಡಿ ಸ್ನೇಹಿತರೆ, ಎಲ್ಲರಿಗೂ ಒಂದು ಸಮಸ್ಯೆ ಇದ್ದಿದ್ದೆ. ಉದಾಹರಣೆಗಾಗಿ ಪ್ರೇಮಿಗಳು ತಾವು ಇಷ್ಟಪಡುತ್ತಿರುವ ವ್ಯಕ್ತಿಯನ್ನು ಹೇಗೆ ವಶೀಕರಣಕ್ಕೆ ಮಾಡಿಕೊಳ್ಳುವ ಎಂಬ ಪ್ರಯತ್ನ ಪಡುತ್ತಿರ್ತಾರೆ, ಆಗುವುದಿಲ್ಲ. ಅಂಥವರು ಹೇಗಪ್ಪ ವಶೀಕರಣ ಮಾಡಿಕೊಳ್ಳಬೇಕು, ಹೇಗಪ್ಪ ಆ ವ್ಯಕ್ತಿಯನ್ನು ತಮ್ಮ ಹತ್ತಿರ ಆಗುವಂತೆ ಮಾಡಿಕೊಳ್ಳಬೇಕು ಎಂಬ ಹಂಬಲಿಸುತ್ತಿರ್ತಾರೆ. ಅಂಥವರಿಗೋಸ್ಕರ ಒಂದು ಸರಳವಾದ ಸಂಭೋಗ ವಶೀಕರಣ ಮಂತ್ರವನ್ನು ಹೇಳಿಕೊಡ್ತೇವೆ. ನೋಡಿ ಸ್ನೇಹಿತರೆ, ಈ ಸಂಭೋಗ ವಶೀಕರಣ ಮಂತ್ರವನ್ನು ಹೇಗೆ ಸಿದ್ಧ ಮಾಡಿಕೊಳ್ಳಬೇಕೆಂದರೆ, ಮೊದಲಿಗೆ ಒಂದು ಎ ಫೋರ್ ಸೈಜಿನ ಬಿಳಿ ಹಾಳೆಯನ್ನು ತೆಗೆದುಕೊಳ್ಳಿ. ಅದರ ಮೇಲೆ ನಾವು ಡಿಸ್ಪ್ಲೇಯಲ್ಲಿ ತೋರಿಸಿರುವ ಮಂತ್ರವನ್ನು ಅಚ್ಚುಕಟ್ಟಾಗಿ ಬರೆದುಕೊಂಡು ಆ ಹಾಳೆಯ ಬ್ಯಾಕ್ ಸೈಡ್ನಲ್ಲಿ ನೀವು ವಶೀಕರಣಕ್ಕೆ ಮಾಡಿಕೊಳ್ಳುವ ವ್ಯಕ್ತಿಯ ಹೆಸರನ್ನು ಬರೆದುಕೊಳ್ಳಿ. ಆ ವ್ಯಕ್ತಿಯ ಹೆಸರು ಬರೆದಾದ ನಂತರ ಪ್ಲಸ್ ಚಿಹ್ನೆ ಹಾಕಿ ನಿಮ್ಮ ಹೆಸರನ್ನು ಬರೆಯಬೇಕಾಗುತ್ತದೆ. ಈ ವಶೀಕರಣ ವಿಧಾನವನ್ನು ನೀವು ಸೋಮವಾರ ದಿನ ಬಿಟ್ಟು ಉಳಿದ ಯಾವ ದಿನ ಕೂಡ ಮಾಡಿದರೂ ನಡೆಯುತ್ತದೆ. ಮಾಡುವ ಸಮಯ ರಾತ್ರಿ ಹತ್ತು ಗಂಟೆ ಮತ್ತು ಹನ್ನೆರಡು ಗಂಟೆ ಮಧ್ಯದಲ್ಲೇ ಇದನ್ನು ಮಾಡಿಕೊಳ್ಳಬೇಕಾಗುತ್ತದೆ. ನಂತರ ಆ ಮಂತ್ರದ ಹಾಳೆಯನ್ನು ನಾಲ್ಕು ರೀತಿಯಾಗಿ ಫೋಲ್ಡ್ ಮಾಡಿಕೊಂಡು ನಿಮ್ಮ ಕೈಯಲ್ಲಿ ಹಿಡಿದುಕೊಂಡು ಆ ವ್ಯಕ್ತಿಯನ್ನು ನೆನೆಸುತ್ತಾ ಈ ಮಂತ್ರವನ್ನು ನೂರ ಎಂಟು ಬಾರಿ ಜಪಿಸಬೇಕಾಗುತ್ತದೆ. ಆ ಮಂತ್ರದ ಹಾಳೆಯನ್ನು ಒಂದು ರಾತ್ರಿ ನಿಮ್ಮ ತಲೆ ದಿಂಬಿನ ಕೆಳಗೆ ಅಥವಾ ನಿಮ್ಮ ಜೇಬಿನ ಒಳಗೆ ಇಟ್ಟುಕೊಂಡು ಮಲಗಬೇಕಾಗುತ್ತದೆ. ಮರುದಿನ ಅದನ್ನು ತೆಗೆದುಕೊಂಡು ಹೋಗಿ ನೀವು ವಶೀಕರಣಕ್ಕೆ ಮಾಡಿಕೊಳ್ಳುವ ವ್ಯಕ್ತಿಯ ಮನೆಯ ಅಂಗಳದಲ್ಲಿ ಅದನ್ನು ಅಡ್ಡಿ ಮುಚ್ಚಿ ಬರಬೇಕಾಗುತ್ತದೆ. ಮುಚ್ಚುವಾಗ ನಿಮಗೆ ಯಾರು ಕೂಡ ಸಹ ನೋಡಿರಬಾರದು, ನೆನಪಿರಲಿ. ಈ ರೀತಿಯಾಗಿ ನೀವು ಮಾಡಿದ್ದೇ ಆಗಿದ್ದರೆ ಆ ವ್ಯಕ್ತಿ ನಿಮ್ಮ ವಶಕ್ಕೆ ಆಗುತ್ತಾನೆ ಖಂಡಿತ. ಈ ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, comment ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.